ಜಿವಿ ಟಿವಿಗೆ ಸ್ವಾಗತ. ನಾನು Hosaudrga ರಾಘು. Hosadurga ತಾಲೂಕಿನ ಪುಣ್ಯಕ್ಷೇತ್ರ ಗವಿರಂಗಾಪುರದಲ್ಲಿ ಕಲ್ಪತರು ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ತಾಲೂಕು ಮಟ್ಟದ ಜಾನಪದ ಕಲಾವಿದರ ಸಮಾವೇಶ ಹಾಗೂ ಪ್ರತಿಭಾನ್ವಿತ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಿತು. ಶ್ರೀರಾಂಪುರ ಹೋಬಳಿಯ ಸೋಮೇನಹಳ್ಳಿ ಮೂಲದ ಕಲ್ಪತರು ಸಾಂಸ್ಕೃತಿಕ ಕಲಾ ಸಂಘವು ಹಲವು ವರ್ಷಗಳಿಂದಲೂ ಸಾಂಸ್ಕೃತಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮುದಾಯದ ಹಿತ ಕಾಪಾಡುವ ನಿಟ್ಟಿನಲ್ಲಿ ಪ್ರಚಲಿತವಾಗಿದೆ. ಈ ಬಾರಿಯೂ ಕೂಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ನಾಡು ನುಡಿ ಮತ್ತು ಸಾಂಪ್ರದಾಯಿಕ ಬುಡಕಟ್ಟು ಕಲಾ ಪ್ರಕಾರಗಳನ್ನು ಮುಂದಿನ ಪೀಳಿಗೆಗೆ ಪಸರಿಸುವ ನಿಟ್ಟಿನಲ್ಲಿ ಅಳಿದು ಹೋಗುತ್ತಿರುವ ಸಾಂಪ್ರದಾಯಿಕ ಕಲೆಗಳಿಗೆ ವೇದಿಕೆ ನಿರ್ಮಿಸಿ ಪ್ರೋತ್ಸಾಹಿಸುವ ಕಾರ್ಯವು ಯಶಸ್ವಿಯಾಗಿ ಜರುಗಿತು. ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಕಲಾ ಪೋಷಕರು ಹಾಗೂ ಸ್ಥಳೀಯ ಗ್ರಾಮಸ್ಥರ ಸಹಕಾರದೊಂದಿಗೆ ಜರುಗಿದ ಈ ಕಾರ್ಯಕ್ರಮವು ವಿವಿಧ ಕಲಾ ಪ್ರಕಾರಗಳ ಪ್ರತಿಬಿಂಬಕ್ಕೆ ಸಾಕ್ಷಿಯಾಯಿತು. ಧ್ವಜಾರೋಹಣದೊಂದಿಗೆ ಪ್ರಾರಂಭವಾದ ಈ ವರ್ಣರಂಜಿತ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಪ್ರಮುಖ ಬೀದಿಯಲ್ಲಿ ವಿವಿಧ ಜಾನಪದ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಸಾಗಿತು. ಮೆರವಣಿಗೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಗಣ್ಯರು ಹಾಗೂ ಸಾರ್ವಜನಿಕರು ಸಹ ಹೆಜ್ಜೆ ಹಾಕಿದರು.
ನಮ್ಮ ಗಾಸೆ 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 ನಾವಿಗೆ ಸಾವಿರ ಶಿರಸ್ಸು, ಸಾವಿರ ಕಣ್ಣು, ವಿವೇಕ ಮುಂಗಲೇ ಉರುಳು. ನಮ್ಮ ವೀರಭದ್ರ ದೇವರು ಯಜ್ಞ ಕುಂಡಕ್ಕೆ ಹೇಗೆ ಬರ್ತಾನೆಂದರೆ.
ಶ್ರೀ ಕ್ಷೇತ್ರದ ರಂಗಮಂದಿರದಲ್ಲಿ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಹಲವು ಪ್ರತಿಭಾವಂತ ಸಾಧಕರಿಗೆ ಗೌರವ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಗಣ್ಯರಾದ ಡಾಕ್ಟರ್ ಕೆ ಅನಂತ್, ಯುವ ಮುಖಂಡರಾದ ಶಿವು ಮಠ, ಶ್ರೀರಾಂಪುರ ಹೋಬಳಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲೋಕೇಶ್ವರಪ್ಪ, ಸಾಹಿತಿಗಳಾದ ಬಾ ಮೈಲಾರಪ್ಪ, ನಿವೃತ್ತ ಶಿಕ್ಷಕರಾದ ಬಿ ರಾಜಪ್ಪ, ಶಿಕ್ಷಕಿ ಎಸ್ ಜಾನಕಮ್ಮ ಸೇರಿದಂತೆ ಹಲವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಸಂಘಟಕರಾದ H S Swamy, S D Jayaram, R Maheshwarappa, Thyagaraju, Mattur Mallikarjunaiah, Lakshmanappa ನಗರಗೆರೆಯವರು ಗಣ್ಯರನ್ನು ಅಭಿನಂದಿಸಿದರು. ಅರ್ಥಪೂರ್ಣವಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಶ್ರೀರಾಂಪುರ ಹೋಬಳಿ ಘಟಕದ ಅಧ್ಯಕ್ಷರಾದ ಕಾಚಾಪುರ ರಂಗಪ್ಪ, ಹಿರಿಯ ಸಾಮಾಜಿಕ ಚಿಂತಕರಾದ ಹೆಗ್ಗೆರೆ ರಂಗಪ್ಪ ಮತ್ತು ಸ್ಥಳೀಯರಾದ ರವೀಶ್ ಶ್ರೀಕಂಠಯ್ಯ, ಚಂದ್ರಶೇಖರ್, ಸತೀಶ್, ಜಗದೀಶ್, ಎನ್ ರವಿಶಂಕರ್ ಸೇರಿದಂತೆ ಹಲವು ಭಾಗಗಳಿಂದ ಆಗಮಿಸಿದ್ದ ಭಜನಾ ತಂಡದ ಕಲಾವಿದರು, ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದ್ದೇನೆ. ಹಾಗೆ ಶ್ರೀಯುತ ಗುರುಸಿದ್ದಪ್ಪನವರು ಹಾರ್ಮೋನಿಯಂ ವಾದಕರು ಬಿಳವಾಲ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಅಂತ ಅವರನ್ನು ಕೂಡ ಕೇಳಿಕೊಂಡು ಕಾರ್ಯಕ್ರಮಕ್ಕೆ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೇನೆ ಬಿ ರಾಜಪ್ಪನವರು ನಿವೃತ್ತ ಶಿಕ್ಷಕರು Hosaudrga ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೇನೆ ಹುಳಿಯಾರಿನಿಂದ ಶ್ರೀಮತಿ ಗೌರಮ್ಮನವರು ಹಾರ್ಮೋನಿಯಂ ವಾದಕರು ಹಾಗೂ ರಂಗ ಕಲಾವಿದರು, ಅವರಿಗೂ ಕೂಡ ನಾನು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇವರು ಕಲಾ ಪೋಷಕರು ಹಾಗೂ ಕಲಾವಿದರ ಮತ್ತು ಹೊಸದುರ್ಗ ತಾಲೂಕಿನ ಸಮಸ್ತ ಗ್ರಾಮಗಳ ಸಹಕಾರದೊಂದಿಗೆ ಈ ದಿನ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ತಾಲೂಕು ಮಟ್ಟದ ಜಾನಪದ ಕಲಾವಿದರ ಸಮಾವೇಶ ಹಾಗೂ ಕಲಾವಿದರಿಗೆ ಪ್ರಶಸ್ತಿ ಸಮಾರಂಭದ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಗಣ್ಯ ಅತಿಥಿ ಕಲಾಜಾಥ ಚಾಲನೆಯನ್ನ ನಡೆಸಿಕೊಟ್ಟು ಈ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸತತವಾಗಿ ಇದುವರೆಗೂ ಕೂಡ ನಮ್ಮ ಜೊತೆಗೂಡಿ ಇದ್ದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತಹ ಡಾಕ್ಟರ್ ಕೆ ಅನಂತ್ ಅಣ್ಣನವರು, ನಿರ್ದೇಶಕರು, ಡಿಸಿಸಿ ಬ್ಯಾಂಕ್ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಇವರು ಈ ಒಂದು ಕಾರ್ಯಕ್ರಮವನ್ನ ಕುರಿತು ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ಸಹೃದಯ ಮನವಿ ಮಾಡಿಕೊಳ್ತಾ ಇದ್ದೇನೆ.
ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರು ತೀರ್ಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವರು ಯಾವುದೇ ಆಸೆ ಅಮಿಷ ಜೊತೆಗೆ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಕೊರಗದೆ ಸಮಾಜ ಸೇವೆ ಒಂದು ಮಗು ಅಂತಕ್ಕಂಥ ರೀತಿಯಲ್ಲಿ ಹುಟ್ಟಿನಿಂದ ಇಲ್ಲಿವರೆಗೂ ಸಾವಿರಾರು ವೃಕ್ಷಗಳನ್ನ ಬೆಳೆಸಿ ವೃಕ್ಷಮಾತೆ ಅಂತಕ್ಕಂಥ ಒಂದು ಹೆಸರು ತಗೊಂಡು ನಮ್ಮ ವಿಶ್ವಾದ್ಯಂತ ಹೆಸರು ಮಾಡತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಕೂಡ ಇವತ್ತು ನಮ್ಮನ್ನ ಅಗಲಿದ್ದಾರೆ, ಅವ್ರನ್ನ ನೆನೆಯುತ್ತಾ. ಹಾಗೇನೆ ಇಲ್ಲೊಬ್ಬ ಸಾಲಮರದ ತಿಮ್ಮಕ್ಕನ ಸಾಲಿಗೆ ಸೇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಶೇಖರಪ್ಪನವರು. K S R T C ಅಲ್ಲಿ ಡ್ರೈವರ್ ಆಗಿ ಇಟ್ಕೊಂಡು ನಮ್ಮ ಸಂಸಾರವನ್ನ ದಾವಣಗೆರೆಯಲ್ಲಿ ಇಟ್ಕೊಂಡು ಮಕ್ಕಳನ್ನ ಮರಿಗಳನ್ನ ಸಾಕೋದು ದಾವಣಗೆರೆಲಿದ್ದು ಕೂಡ ಮರಗಳು ಮತ್ತು ಸಸ್ಯಗಳು ನನ್ನ ಮಕ್ಕಳು ಅಂತಕ್ಕಂಥ ದೃಷ್ಟಿನಲ್ಲಿ ನಾವು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಮೆಂಬರ್ ಆಗಿರ್ತಕ್ಕಂಥ ಟೈಮ್ನಲ್ಲಿ ಈ ಒಂದು ಈ ಒಂದು ವೇದಿಕೆ ಹಿಂಭಾಗದಲ್ಲಿ ಸುಮಾರು ಒಂದು ಆರರಿಂದ ಏಳು ಎಕರೆ ವಿಸ್ತೀರ್ಣದಲ್ಲಿ ಗಿಡಗಳನ್ನು ನೆಡೋದ್ರ ಮುಖಾಂತರ ನಾನು ಅವತ್ತು ಬಂದು ಅವರ ಗಿಡ ನೆಡೋದ್ ಕಾರ್ಯಕ್ರಮದಲ್ಲಿ ಒಂದು ಗಿಡ ನೆಟ್ಟಿದ್ದೆ ಅವತ್ತು. ಇವತ್ತು ಬೆಳಗ್ಗೆ ಬಂದು ನೋಡಿದೆ, ಮತ್ತು ಕಾಡಿನ ರೀತಿಯಲ್ಲಿ ಪ್ರತಿ ವರ್ಷವೂ ತನ್ನ ಸಂಬಳದಲ್ಲಿ ಬರ್ತಕ್ಕಂಥ ಹಣದಲ್ಲಿ ಅದಕ್ಕೆ ನೀರು ಹಾಕ್ತಕ್ಕಂಥದ್ದು, ಗೇಮೆ ಮಾಡಿಸ್ತಕ್ಕಂಥದ್ದು, ಗೊಬ್ಬರ ಹಾಕ್ಸ್ತಕ್ಕಂಥದ್ದು, ಪ್ರತಿ ವಾರಕ್ಕೊಂದ್ಸರಿ ಬಂದು ಅವ್ರನ್ನ ಸಲೋ ಸಲತಕ್ಕಂಥದ್ದು ಕೆಲಸ ಮಾಡಿದ್ದಾರೆ.
ಜಾನಪದ ಸಂಭ್ರಮವನ್ನ ನೋಡುವಂತಹ ಸಮಯ. ವೀರಗಾಸೆ ಕಲಾವಿದರು ವೇದಿಕೆ ಮೇಲೆ ಆಗಮಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸೋಮೇನಹಳ್ಳಿಯ ವಿನಾಯಕ ಕಲಾ ಸಂಘದ ವತಿಯಿಂದ ರಾಜ್ಯ ಮಟ್ಟಕ್ಕೆ, ಅಂದರೆ ತಾಲ್ಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಜಯಗಳಿಸಿ ರಾಜ್ಯ ಮಟ್ಟಕ್ಕೆ ವೀರಗಾಸೆ ತಂಡ ಸೋಮೇನಹಳ್ಳಿ ತಂಡ ಆಯ್ಕೆಯಾಗಿತ್ತು. ಆ ತಂಡದಲ್ಲಿ ನಾನು ಕೂಡ ಒಬ್ಬ ಕಲಾವಿದ, ಶಿಕ್ಷಕನಾಗಿ ಆಗ್ತಾನೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದಿದ್ದೆ. ನನಗೆ ಈಶ್ವರನ ಪಾತ್ರ ಬಹಳ ಚೆನ್ನಾಗಿ ಒಪ್ಪೋದು, ಆ ಪಾತ್ರ ಹಾಕೊಂಡು ಬಹಳ ಚೆನ್ನಾಗಿ ನೃತ್ಯ ಮಾಡ್ತಿದ್ವಿ. ಅದಕ್ಕೆ ಒಡಪುಗಳನ್ನು ಸ್ವಾಮಣ್ಣವ್ರು ಹೇಳೋರು, ಇಲ್ಲಿ ಮಹೇಶ್ ಅಣ್ಣ ಇದ್ದಾನೆ, ತುಂಬಾ ಚೆನ್ನಾಗಿ ಚಮಾಳ ಬಡಿತಾನೆ. ನಾನು ಕೂಡ ಒಬ್ಬ ಕಲಾವಿದ, ಚಮಾಳ ಬಹಳ ಚೆನ್ನಾಗಿ ನುಡಿಸ್ತೀವಿ ನಾವು, ಬಾರಿಸ್ತೀವಿ ಅನ್ನೋದಕ್ಕಿಂತ ಅದನ್ನು ನುಡಿಸೋದು ಅಂತ ಹೇಳಿದ್ರೆ ಸೂಕ್ತ.
ಆ ಕಲೆಯಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾವು ಬಹಳ ಚೆನ್ನಾಗಿ ಅಲ್ಲಿ ಪ್ರದರ್ಶನವನ್ನ ಕೊಟ್ಟಿವಿ. ಆ ಕಾರ್ಯಕ್ರಮದ ಮುಂದೆನೆ ರಾಮಕೃಷ್ಣ ಹೆಗಡೆ ಅವತ್ತಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದರು. ಯುವಜನ ಸೇವಾ ಕ್ರೀಡಾ ಇಲಾಖೆಯ ಮಂತ್ರಿಗಳು ಜೀವರಾಜ್ ಆಳ್ವರವರು ಮುಂದೆ ಕೂತಿದ್ರು. ನಮ್ಮ ಕಲೆಯನ್ನು ನೋಡಿ ಭಾವುಕರಾದ್ರು ಅವರು. ಅಲ್ಲಿ ನಾನು ಒಂದು ಮಾತನ್ನ ಹೇಳಲೇಬೇಕು. ಜಾನಪದದ ಒಂದು ಹಾಡನ್ನ ಈ ತ್ಯಾಗರಾಜ ಇದನ್ನಲ್ಲ, ಈ ತ್ಯಾಗರಾಜರ ತಂದೆ ಹನುಮಂತಪ್ಪ ಅಂತ, ಅವ್ರ ತಂದೆ ಶ್ರೀರಂಗಯ್ಯ, ಶ್ರೀರಂಗಯ್ಯನ ವಾದ್ಯವನ್ನು ನಾವು ಕೇಳಿದ್ದೀನಿ, ಹನುಮಂತಪ್ಪನ ವಾದ್ಯವನ್ನು ನಾನು ಬಲ್ಲೆ, ಈಗ ತ್ಯಾಗರಾಜನ ವಾದ್ಯವನ್ನು ಕೂಡ ನಾನು ಕೇಳಿದೆ. ಮೂರು ತಲೆಮಾರಿನ ವಾದ್ಯವನ್ನ ಅವ್ರ ಮನೆತನದವರು ನಡೆಸಿಕೊಟ್ಟಿದ್ದಾರೆ ಈ ದೇವಸ್ಥಾನದ ಆಶ್ರಯದಲ್ಲಿ, ಈ ಕ್ಷೇತ್ರನಾಥನಲ್ಲಿ. ನಾನು ಆ ಹನುಮಂತಯ್ಯ ನಿಂಬಿಯ ಬನಾದ ಮೇಲೆ ಅನ್ನುವಂಥ ಒಂದು ಜಾನಪದದ ಹಾಡನ್ನ ಆ ಶಾನೆಯಲ್ಲಿ ನುಡಿಸಿದ, ಅದಕ್ಕೆ ತಕ್ಕನಾಗಿ ವಾದ್ಯವನ್ನ ಮಹೇಶ್ ಅಣ್ಣ ಮತ್ತೆ ಸೋಮನಹಳ್ಳಿ ಗೌರಂಗಯ್ಯ, ಆಮೇಲೆ ಅವರ ಸಂಘ, ಅವ್ರ ತಂಡ ಬಹಳ ಚೆನ್ನಾಗಿ ನುಡಿಸ್ತು. ಅದಕ್ಕೆ ನಾವು ನೃತ್ಯ ಮಾಡಿದ್ವಿ, ನಾನು ಸ್ವಾಮಿಣ್ಣ ಮತ್ತು ನಮ್ದೊಂದು ಟೀಮ್ ಇತ್ತು.
ವೇದಿಕೆ ಮುಂಭಾಗದಲ್ಲಿರುವಂಥ ನನ್ನ ಎಲ್ಲ ಪ್ರೀತಿಯ ಕಲಾವಿದರು, ನಮ್ಮ ನಾಡ ಸಂಸ್ಕೃತಿ ಮತ್ತು ನಮ್ಮ ಭಾಷೆಯನ್ನು ಉಳಿಸ್ತಿರುವಂಥದ್ದು ಕಲಾವಿದರು. ಈಗಿನ ನಮ್ಮ ರಾಜಪ್ಪ ಸರ್ ಅವರು ತಮ್ಮ ಜಾನಪದ ಗೀತೆಯ ಮೂಲಕ ನಮ್ಮ ಸಂಸ್ಕಾರವನ್ನು ತಿಳಿಸ್ಕೊಟ್ರು. ಆ ಹಾಡಿನ ಪದದ ಅರ್ಥನ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಬಾಳ್ಬೇಕು ಅನ್ನೋದನ್ನ ಒಂದು ಜಾನಪದ ಹಾಡಿನ ಮುಖಾಂತರ ನಮ್ಮ ಸಂಸ್ಕೃತಿಯನ್ನ, ಕಲೆಯನ್ನ ಯಾವ ರೀತಿ ನಾವು ಬೆಳೆಸ್ಬೇಕು, ನಮ್ಮ ಹಿರಿಯರಿಗೆ ನಾವು ಯಾವ ರೀತಿ ಗೌರವ ಕೊಡಬೇಕು, ನಾವು ನಮ್ಮ ಹಿರಿಯರನ್ನ ತಿರಸ್ಕಾರ ಮಾಡಿದ್ರೆ ನಮಗೆ ಯಾವ್ಯಾವ ರೀತಿ ನೋವನ್ನ ಭಗವಂತ ನೀಡ್ತಾನೆ ಅನ್ನೋಂಥ ವಿಷಯನ ತಮ್ಮ ಜಾನಪದ ಗೀತೆಯ ಮೂಲಕ ತಿಳಿಸಿದ್ರು. ಈ ಒಂದು ಕಲಾ ಸಂಸ್ಕೃತಿ, ನಮ್ಮ ಕನ್ನಡ ಅಭಿಮಾನ ಏನಾರ ಉಳಿದಿದೆ ಅಂದ್ರೆ ಇದು ಕಲಾವಿದರಿಂದ. ನಮ್ಮ ಮುಂದಿನ ಪೀಳಿಗೆ ಈ ಒಂದು ಸಂಸ್ಕೃತಿಯನ್ನ ನೋಡ್ಬೇಕು ಅಂದ್ರೆ ನೀವೆಲ್ಲ ಹಿರಿಯರು ಏನು ಉತ್ಸುಕದಿಂದ ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದೀರಾ, ಇದನ್ನು ಇನ್ನ ಹೆಚ್ಚಿನ ರೀತಿಯಲ್ಲಿ ಕಲಾ ತಂಡಗಳನ್ನ ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಲಿ. ಈ ಕಲಾವಿದರಿಗೆ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಕಲಾವಿದರಿಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಕೊಡಬೇಕು. ಮತ್ತು ನಮ್ಮ ತಾಯಂದಿರು ಭಜನೆಯನ್ನು ಅದ್ಭುತವಾಗಿ ಮಾಡ್ತಾರೆ. ಎಲ್ಲ ನನ್ನ ತಾಯಂದಿರಿಗೂ ಕೂಡ ಒಂದು ಭಜನೆಯನ್ನ ಮಾಡುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ಒಂದು ಕಲಾವಿದರನ್ನ ನಾವು ಎಲ್ಲಿ ಎಷ್ಟು ದಿನದವರೆಗೂ ಬೆಳೆಸ್ತೀವೋ ನಮ್ಮ ಕನ್ನಡವನ್ನ ಅಷ್ಟು ದಿನದವರೆಗೂ ನಾವು ಉಳಿಸಕ್ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಕಲಾವಿದರನ್ನ ನಾವು ಬೆಳೆಸ್ದಂಗಿದ್ರೆ ನಮ್ಮ ಕನ್ನಡ ಎಲ್ಲ ನಶಿಸಿ ಹೋಗುತ್ತೆ. ಯಾಕೆಂದ್ರೆ ಇವತ್ತಿನ ಕಾರ್ಪೊರೇಟ್ ಯುಗದಲ್ಲಿ ಎಲ್ಲ ಇಂಗ್ಲೀಷು, ಹಿಂದಿ ಅನ್ನೋ ಒಂದು ವಿಚಾರಕ್ಕೆ ಒಳಗಾಗಿ ನಮ್ಮ ನಾವು ಕೂಡ ನಾವು ಇನ್ಕ್ಲೂಡ್ ಆಗಿ ಬೇರೆಯವ್ರನ್ನ ದೂಷಣದಲ್ಲ, ನಮ್ಮೊಳಗಾಗಿ ನಾವು ಯೋಚನೆ ಮಾಡ್ಬೇಕು. ನಮ್ಮ ಮಕ್ಕಳನ್ನ ನಾವು ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಕಳಿಸ್ತೀವಿ ಅಂತೇಳಿ ನಾವೇ ಕೂಡ ಪ್ರೋತ್ಸಾಹ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಕನ್ನಡ ಭಾಷೆ, ನಮ್ಮ ನೆಲ ಜಲದ ವಿಚಾರದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡುವಂತ ವಿಚಾರವನ್ನು ನಾವೆಲ್ಲರೂ ಕೂಡ ಪೋಷಕರು, ನಮ್ಮ ಈ ಕಲಾವಿದರು, ನೀವೆಲ್ಲರೂ ಕೂಡ ಮಾಡಬೇಕು ಅಂತ ತಿಳಿಸ್ತಾ, ಮತ್ತೆ ನಮ್ಮ ಕನ್ನಡನ ನಮ್ಮ ಸಂಸ್ಕೃತಿನ ಉಳಿಸೋದಕ್ಕೆ ಮೊದಲನೇದಾಗಿ ನಾವು ಮಕ್ಕಳಿಗೆ ಶಿಕ್ಷಣ ಜೊತೆಗೆ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ನೀಡಬೇಕು.
ಶರಣರು, ಸಂತರು, ದಾರ್ಶನಿಕರು, ಪರಪ್ಪ ಸ್ವಾಮಿ ಅಂತ ಪವಾಡ ಪ ಸಾದೃಶ್ಯ ಪುರುಷರ ನೆಲಗಟ್ಟು ಇದು. ಇಂತಹ ನೆಲಗಟ್ಟಲ್ಲಿ ನಾಲ್ಕಾಡಿ ತನ್ನ ಹೆಂಡತಿ ತವ ಕೇಳಿದಾಗ ತನ್ನ ಹೆಂಡತಿ ನಾ ದಿವಸಲೂ ಸಹ ಕೂಲಿ ಮಾಡ್ಕೊಂಡು ನಾನು ತಂದು ಕೊಡ್ಬೇಕಲ್ಲ ನಿನಗೆ ಅಂತೇಳಿ ಆ ಹೆಂಡತಿ ಸಿಟ್ಟು ಬಂದು ತನ್ನ ಗಂಡನ ಕಪಾಳ ಹೊಡಿತಾಳೆ. ಆಗ ಎಚ್ಚೆತ್ತುಕೊಂಡ ಪರಪ್ತಾತರು ಗುಳೇದ ಗುಡ್ಡದಿಂದ, ಉತ್ತರ ಕರ್ನಾಟಕದ ಗುಳೇದ ಗುಡ್ಡದಿಂದ ಅಲ್ಲಿಂದ ಬಿಟ್ಟು ವಾಪಸ್ಸು ಹಳ್ಳಿ ಹಳ್ಳಿ ತಿರುಕೊಂಡು, ನಾನು ಏ ನನಗೆ ಕಪಾಳ ಮೋಕ್ಷವನ್ನು ಮಾಡಿದ್ದೀಯ, ನಾನು ಬಂಗಾರವನ್ನ ನನಗೆ ಚಿಲ್ಮೆಯಲ್ಲಿ ಬಂಗಾರವನ್ನು ತೋರಿಸ್ತೀನಿ ಅಂತಕ್ಕಂಥ ಪವಾಡವನ್ನು ಮಾಡಿದ ಸಾದೃಶ್ಯದ ಸ್ಥಳ ನಮ್ಮ ಶ್ರೀರಾಮ್ಪುರ. ಅಂತಹ ಅವಧೂತರ ಬಗ್ಗೆ ನಮ್ಮ ಶ್ರೀಶೈಲರಾಜರು ಇವರಣ್ಣವರು ಭಾರಿ ಆತ್ಮೀಯರು, ಆತ್ಮೀಯರವರು ಅತ್ಯಂತ ಆತ್ಮೀಯರು. ಇತಿಹಾಸ ಸಂಶೋಧನೆ ದಕ್ಷಿಣ ಭಾರತದಲ್ಲಿ ಅವರಂತ ಪ್ರಖ್ಯಾತ ಸಂಶೋಧಕರು ಯಾರೂ ಇಲ್ಲ. ಶ್ರೀಶೈಲರಾಜರು ಅವರ ಮನೆತನ ಅಷ್ಟೇನೆ ಸಾಹಿತ್ಯ, ಕಲೆ, ಸಂಗೀತ, ಸಂಸ್ಕೃತಿ, ಆಚಾರ ವಿಚಾರ, ವಿನಮ್ರಮ ಬಹಳ ಸೊಗಸಾಗಿ ಒಂದು ವೀರಗಾಸೆ ಮಾಡಿದ್ರೆ ಅಲ್ಲಿ ಪವಾಡ ಸಾದೃಶ್ಯ ಇಲ್ಲೇ ತೋರಿಸತಕ್ಕಂಥ ಸ್ವಾಮಿಯವರ ನೇತೃತ್ವದಲ್ಲಿ ನಡೀತು ಅಂತಕ್ಕಂಥ ಇಂತಹ ದಾರ್ಶನಿಕರು ಮನೆತನ ಇರೋದ್ರಿಂದ ಕಲೆ, ಸಾಹಿತ್ಯ, ಸಂಸ್ಕೃತಿ ಉದ್ದೀಪನಗೊಳ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಅನೇಕ ಪವಾಡ ಪುರುಷರು ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ ಆಗಿ ಹೋಗಿದ್ದಾರೆ. ಬಹುಶಃ ಎಲ್ಲ ಅವಧೂತರು ಅವಧೂತರನ್ನು ನಾನು ನೋಡಿದ್ದೇನೆ. ಕೈನಾಡ ಪ್ರಭುವನೇನಿರ್ಬೋದು, ಬಹುಶಃ ಕೊಳ್ಳಾಳ ಕೆಂಚವಧೂತರು ನಮ್ಮ ಜಿಲ್ಲೆಯವರು, ಅನೇಕ ಜನ ಸಾಧು ಸಂತರು, ಯತಿಗಳು, ಋಷಿಮುನಿಗಳು ಆಳಿ ಬಾಳಿದ್ದಾರೆ. ನೀವು ಸಹ ಏಕಾಗ್ರತೆಯಿಂದ ಒಂದು ಭಜನೆ ಮಾಡ್ತೀರಾ, ಅಲ್ಲಿ ದೈವವನ್ನು ಕಾಣ್ತೀರಾ. ಒಬ್ಬ ಬುಡುಬುಡಿಕೆ ಆಗಲಿ ಅವನು ಶಕನಮನೆ ಹೇಳ್ತಾನೆ, ಇನ್ನೊಬ್ಬ ಅಕ್ಕಿ ಪಿಕ್ಕಿಯರನ್ನಾಗಿರ್ಬೋದು, ಬೂದು ಬೂದು ಸಿದ್ಧರಾಗಿರ್ಬೋದು. ಅನೇಕ ಪವಾಡಗಳನ್ನು ಮಾಡ್ತಕ್ಕಂಥ ಜನ ಈ ನಾಡಿಗೆ ಶರಣರ ಸಾಹಿತ್ಯವನ್ನು ತಂದುಕೊಟ್ರು. ಅವರ ಸ್ಮರಣೆಯನ್ನ ನಾವೆಲ್ಲ ಮಾಡ್ಕೊಳ್ತೀವಿ.
ನಂದ ಗೋಪ ಕಂದನಾಗಿ ಬೃಂದಾವನದೊಳಗಾಗಿ ಇಂದಿರಾ ರಮಣ ಬಂದ ಮಂದಾರೋ.
ಜಗನ್ಮಾತೆ, ನೀ ನುಡಿದಂಥ ವಾಕ್ಯ, ನೀ ನುಡಿದಂಥ ಫಲ ತಾಯಿ, ನೀ ನುಡಿದಂಥ ವಾಕ್ಯದಲ್ಲಿ ಮಹಾತಾಯಿ ಅಕ್ಕಿ ಮಾರಿ, ಅಕ್ಕಿ ಕಾರಿ ಮಾರಿ, ಕರೆಕಲ್ಲ ಮಾರಿ, ದೇವಿ ಊರೆಬ್ಬಾಗ್ಲ ಮಾರಿ, ಕೋಡಿಲಕ್ಕ ಮಾರಿ, ಜಗದೇಶ್ವರಿ ಜಗನ್ಮಾತೆ. ಜಗದಂತೆ ಪರಮಾತ್ಮ ಮಹಾದೇವ ಆದಿಶೇಷ ಪರಮಾತ್ಮ ಗವಿರಂಗನಾಥ ಸ್ವಾಮಿ ಪ್ರಸನ್ನ ಮಹಾದೇವಿ ಜಗನ್ಮಾತೆ ದೇವಿ.
Gvtv, ಇದು ನಿಮ್ಮ ಧ್ವನಿ.